ಸೊ ಈಗ ನಿಮ್ ಶೆಡ್ ಏನ್ ಸೈಜ್ ಐತೆ ಸರ್?
ಸರ್ ಈಗ ಈ ಥರ ಅಂದರೆ 17 29 ಇದೆ.
17 29.
ಹೌದು
ಈ ಖರ್ಚು ಎಷ್ಟು ಬಂದಿದೆ ಈ ಶೆಡ್ಗೆ?
ಸರ್, ಇದು 40.
5.40 ಆಗಿದೆ.
ಹೌದು
ನೀವು ಈ ಹೈಟ್ ಮಾಡಿದ್ರಲ್ಲ, ಇನ್ನೂ ಡೌನ್ ಮಾಡ್ಕೊಂಬೋದೈತಾ?
ಸರ್, ನಾವು ಮೇಕೆ ಒಂದೇ ಅಲ್ಲ, ಕೆಳಗಡೆ ಟ್ಯಾಕ್ಟ್ರು ಮತ್ತು ಕಾರು ಮತ್ತು ಪೂರ್ತಿ ಕಾಂಪೌಂಡ್ ಮಾಡಿ ಒಂದು 100-150 ಕೋಳಿನ ಸಾಕೋಣ ಅಂತ ಇದ್ವಿ.
ಡಬಲ್ ಸ್ಟೆಪ್ ಡಬಲ್ ಯೂಸ್ ಮಾಡ್ಕೊಂತ ಇದೀರ.
ಹೌದು, ಮೇಲ್ಗಡೆ
ಕೆಳಗಡೆ ಕೋಳಿ ಮತ್ತೆ ಟ್ರ್ಯಾಕ್ಟರ್ ಶೆಡ್ ಆ ಟೈಪ್ ಮಾಡಿ ಮೇಲ್ಗಡೆ ಕುರಿ ಫಾರಂ.
ಕೆಳಗಡೆ ಕೋಳಿ, ಇನ್ನು ಮತ್ತೆ ಟ್ಯಾಕ್ಟ್ರು ಕಾರು, ಮೇಲ್ಗಡೆ ಮೇಕೆಗಳು.
ಮೇಕೆಗಳು ಎರಡು ಪೋರ್ಷನ್ ಮಾಡ್ಕೊಂಡಿದೀರ.
ಹೌದು
ಸೊ ನಿಮ್ ಶೆಡ್ ಏನ್ ಹೈಟ್ ಐತೆ ಸರ್?
ಸರ್, 23 ಅಡಿ ಇದೆ.
23 ಅಡಿ. ಕೆಳಗಡೆ ಪೋರ್ಷನ್ ಎಷ್ಟೈತೆ?
ಕೆಳಗಡೆ 10 ಅಡಿ, ಮೇಲ್ಗಡೆ 13 ಅಡಿ.
ಮೇಲ್ಗಡೆ 13 ಅಡಿ.
ಹೌದು.
ಈ ಮ್ಯಾಟು ಎಲ್ಲ ಹಾಕಿ ನಿಮ್ಗೆ 5.5 ಲಕ್ಷ ಖರ್ಚು ಬಂದೈತೆ.
ಇಲ್ಲ ಇಲ್ಲ ಬಂದಿಲ್ಲ ಸರ್, 5.40 ಆಯ್ತು.
5.40 ಆಗೈತೆ.
ಹೌದು, ಇನ್ನೂ ಕಾಂಪೌಂಡ್ ಕಟ್ಟಿಲ್ಲ, ಕೋಳಿ ತಂದಿಲ್ಲ ಇನ್ನು. ಕಾಂಪೌಂಡ್ ಆದಮೇಲೆ ಕೋಳಿ ತರಕ್ಕೆ ಅಂತ ಇದು ಮಾಡಿ ನಾಟಿ ಕೋಳಿನ.
ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ಮದು ಹೆಸರು ಹಂದನಕೆರೆ ಹೋಬಳಿ, ಕಮಲಾಪುರ ಪೋಸ್ಟು, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಾವು ಓರಿ ಗೋವಿಂದಪ್ಪನ ಮಗ ಪರಮೇಶ್ ಅಂತೇಳಿ.
ಎಷ್ಟು ವರ್ಷದಿಂದ ಮೇಕೆ ಫಾರಂ ಮಾಡ್ತಾ ಇದೀರಿ?
ಸರ್, ನಮ್ಮ ಅಜ್ಜನ್ ನಮ್ಮ ಅಪ್ಪಾರ ಕಾಲದಿಂದಲೂ ನಾವು ಮೇಕೆ ಕುರಿ ಮಾಡ್ತಾಯಿದ್ವು. ಒಂದು 450-500 ಕುರಿ ಇದ್ದು. ಈಗ ನಮ್ಮ ತಂದೆಯವ್ರು ತೀರೋದ್ಮೇಲೆ ಕುರಿ ಬಿಟ್ಟು ನಾನು ಮೇಕೆನ ಮಾಡಿದ್ದೀನಿ.
ಈ ಮೇಕೆ ಮುಂಚೆಯಿಂದಲೂ ಶೆಡ್ಡೆ ಮಾಡಿದ್ರ ಇಲ್ಲ ಬೈಲಲ್ಲಿ ಬಿಟ್ಟು ಮೇಯಿಸ್ತಿದ್ರ?
ಸರ್, ಒಂದು ವರ್ಷದಿಂದ ಫಾರಂ ಮಾಡಿದ್ದೀವಿ. ಅಂದರೆ ಮೇಕೆನ ಚೇಂಜ್ ಮಾಡ್ತಲೇ ಇದ್ದೀವಿ. ಅಂದರೆ ಹೈಬ್ರಿಡನ್ನು ಮಾಡಬೇಕು ಅನ್ನೋ ಆಸೆ ನಮಗೆ. ನಾಟಿನ ತೆಗೆದ್ಬಿಟ್ಟು ಹೈಬ್ರಿಡ್ ಮಾಡ್ತಾಯಿದ್ದೀವಿ. ಈಗ ರೀಸೆಂಟಲ್ಲಿ ಮೊನ್ನೆ ಒಂದು 18 ರಾಸ್ ಕೊಟ್ಟಿದ್ದೀನಿ, ನಾಟಿನೆಲ್ಲ ತೆಗೆದು ಹೈಬ್ರಿಡ್ಗೆ ನಿಂತಿದ್ದೀನಿ.
ಮುಂಚೆಯಿಂದಲೂ ಶೆಡ್ಡಲ್ಲೇ ಮಾಡ್ತಾ ಇದ್ದೀರಾ ಇಲ್ಲ?
ಇಲ್ಲ ಇಲ್ಲ ಸರ್, ಈಗ ಒಂದು ವರ್ಷದಿಂದ ಸೆಡ್ಗೆ ಹಾಕಿದ್ದೀವಿ. ಮುಂಚೆ ಒಂದು 450-500 ಕುರಿ ಇತ್ತು ನಮ್ಮ ತಂದೆಯವ್ರ ಕಾಲದಲ್ಲಿ. ಅದನ್ನು ಹೊರಗಡೆ ಸಾಕೋಕ್ಕಾಗದೆ ಇವಾಗ ಮೇಕೆ ಮಾಡ್ಕೊಂಡಿದ್ದೀನಿ.
ಈಗ ನೀವು ಶೆಡ್ ಮಾಡ್ರೆ ನಿಮ್ಗೆ ಎಷ್ಟು ಅನುಕೂಲ ಆಗ್ತಾ ಇತ್ತು?
ಸರ್, 100% ನಮಗೆ ಅಧಿಕ ಆಯ್ತು
ಈಗ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನೈತೆ ಸರ್? ನೀವು ಮೇಕೆ ಬೈಲಲ್ಲಿ ಬಿಟ್ಟು ಮೇಯ್ಸೋದಕ್ಕೂ ಇದಕ್ಕೂ ಏನ್ ನಿಮ್ಗೆ ಅನುಕೂಲ ಯಾವ ತರ ಆಗಿದೆ?
ಸರ್. ಇಲ್ಲಿ ಶೆಡ್ಡಲ್ಲಿ ಮೇಯ್ಸೋದ್ರಿಂದ ಒಳ್ಳೊಳ್ಳೆ ಫುಡ್ ಕೊಡ್ತಾ ಇದ್ವಿ, ಒಳ್ಳೆ ಇಳುವರಿ ಬರ್ತೈತೆ. ಮೇಲಾಗಿ ನಮಗೆ ರಿಸ್ಕು ಕಡಿಮೆ ಐತೆ
ನೀವು ದಿನದಲ್ಲಿ ಎಷ್ಟೋ ಶೆಡ್ಡಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀರಾ? ಪೂರ್ತಿ ಆಚೆನೆ ಬಿಡ್ದಂಗ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಸರ್. ಒಂದು ಹಾಫ್ ಆನ್ ಅವರು ಅಥವಾ 1 ಅವರು ಬಿಡ್ತಾ ಇರ್ತೀವಿ.
ಆಚೆ ಬಿಡ್ತಾ ಇದ್ದೀರಾ?
ಹೌದು, ಒಳ್ಳೆ ಗಾಳಿನಲ್ಲಿ ಓಡಾಡ್ಕೊಂಬರ್ಲಿ ಅಂತೇಳಿ ರೌಂಡ್ಸ್ ಹೋಗಿರ್ತೀವಿ ನಾವು.
ನೀವು ಯಾವ ಒಂದೇ ತಳಿ ಮೇಂಟೈನ್ ಮಾಡ್ತಾ ಇದ್ದೀರಾ ಇಲ್ಲ ಬೇರೆ ತಳಿ?
ಸರ್, ನಮ್ಮಲ್ಲಿ ಸಿರೋಹಿ ಮತ್ತು ಬೀಟಲ್ ಅಂತೇಳಿ.
ಬೀಟಲು ಸಿರೋಹಿ.
ಹೌದು. ಮತ್ತೆ ನಾಟಿ ಇತ್ತು, ನಾಟಿಗೆ ಬೀಟಲನ್ನು ತಂದು ಕ್ರಾಸ್ ಮಾಡಿದ್ವಿ.
ಕ್ರಾಸ್.
ಈಗ ನಾಟಿ ಎಲ್ಲ ತೆಗ್ದಿದ್ವಿ, ಮತ್ತೆ ಬೀಟಲನ್ನು ಕಂಟಿನ್ಯೂ ಮಾಡೋಕ್ಕೆ ಅಂತೇಳಿ ಸಿರೋಹಿ ಮತ್ತು ಬೀಟಲನ್ನು ಕಂಟಿನ್ಯೂ ಮಾಡ್ತೀವಿ.
ಇದು ನೀವು ಮಾತ್ರ ಮಾಡಿದ್ರೆ ಇಲ್ಲ ನಿಮ್ ಹಿಂದಿನ ಕಾಲದಲ್ಲಿ ನಿಮ್ಮ ಅಪ್ಪಾಜಿ ಏನಾರ ಮಾಡ್ತಿದ್ರ?
ಸರ್, ಅದು ಹಿಂದಿನ ಕಾಲದ ನಮ್ಮ ಜನಗಳಿಗೆ ಮಂದೆ ಅಂದರೆ ವಲಸೆ ಹೋಗೋರು, ಊರಿಂದ ಊರಿಗೆ ಹೋಗಿ ವಲಸೆ ಹೋಗಿ ಅವರು ಮಂದೆ ಹೊಡೆಯೋರು. ಆದರೆ ಇಷ್ಟೊಂದು ಅಂದರೆ ಪ್ರಬಲವಾಗಿ ಆಧಿಕ ಬರ್ತಿರ್ಲಿಲ್ಲ.
ಹಾ.
ಈಗ ನಾವು ಮಾಡ್ತಿರೋ ಸೆಡ್ನಿಂದವ ಒಳ್ಳೆ ಆಧಿಕ ಬತ್ತೈತೆ ಸರ್. ನಾವು ಮಾಡ್ತಿರೋ ಉದ್ದೇಶ ಅಂದರೆ, ಈಗ ಬೆಂಗಳೂರಿಗೆ ಹೋಗಿ ನಾನು ಸುಮಾರು 10-15 ಸಾವಿರ ದುಡ್ಡು ಕೊಡೋರು, ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರ ಕಾಲ್ ಮ್ಯಾಗೆ ನಮ್ಮ ಕಾಲ್ ಮ್ಯಾಗ ನಾವು ನಿಂತ್ಕೋಬೇಕು ಅಂತ ಹೇಳಿ ನಾವು ಇದು ಮಾಡಿದ್ವಿ. ಅಲ್ಲಿ ಅವ್ರು ಕೊಟ್ಟಂಥ ಸಂಬಳ ಮನೆ ಬಾಡಿಗೆಗೆ ಆಗಲಿ ಅಥವಾ ಊಟದ ಖರ್ಚಿಗೆ, ಅಂಗಡಿ ಅಕೌಂಟ್ಗೆ ಆಗಲಿ ಶಾರ್ಟೇಜ್ ಬರ್ತಾಯಿತ್ತು. ಇನ್ನೊಬ್ಬರ ಕೈ ಕೆಳಗೆ ಯಾಕಿರ್ಬೇಕು, ನಮ್ಮ ಕಾಲ್ ಮ್ಯಾಗ ನಾವು ಯಾಕೆ ನಿಂತ್ಕೋಬಾರ್ದು ಅನ್ನೋ ಉದ್ದೇಶ ನಾವಿದನ್ನು ಮಾಡಿದ್ವಿ.
ನೀವು ಫಸ್ಟ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರ?
ಹೌದು ಸರ್.
ಬೆಂಗಳೂರಲ್ಲಿ ಏನ್ ಕೆಲಸ ಮಾಡ್ತಿದ್ರ?
ನಾನು ಸಾಫ್ಟ್ವೇರ್ ಕಂಪ್ನಿನಲ್ಲಿ ಇನ್ಚಾರ್ಜ್ ಆಗಿದ್ದೆ.
Software company incharge.
ಹೌದು, NTTF ಅಲ್ಲಿ 160 ಜನಕ್ಕೆ ನಾನು ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾಯಿದ್ದೆ. ಇವತ್ತು ಅದನ್ನೆಲ್ಲ ಬಿಟ್ಟು ತನ್ನ ಕಾಲ್ ಮ್ಯಾಗ ನಾನು ನಿಂತ್ಕೋಬೇಕು ಅಂತೇಳಿ ಉದ್ದೇಶವಾಗಿ ಬಂದು ಮೇಕೆ ಶೆಡ್ಡನ್ನು ಮಾಡಿದ್ವಿ.
ಏನ್ ಸರ್ ಓದಿರೋದು ನೀವು?
ನಾವು ಡಿಗ್ರಿ ಓದಿದ್ವಿ.
ಡಿಗ್ರಿ ಓದಿ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ದು, ಈಗ ಬಂದು ಮೇಕೆ ಫಾರಂ ಮಾಡ್ಕೊಂಡಿದ್ದು.
ಹೌದು, ಖಂಡಿತ ಸರ್.
ನಿಮ್ಗೆ ಇದ್ರದ್ದು ಅನುಭವ ಹೆಂಗಿತ್ತು ಮುಂಚೆ?
ಸರ್, ಮುಂಚೆ ಅನುಭವ ಇತ್ತು, ಇಷ್ಟೊಂದು ಟ್ಯಾಲೆಂಟ್ ಇರಲಿಲ್ಲ.
ಹಾ.
ಇತ್ತೀಚೆಗೆ ಮಾಡ್ತಾ ಮಾಡ್ತಾ ನಾನು ಯಾಕೆ ಈ ಥರ ಮಾಡಬಾರ್ದು, ನಮ್ಮ ರೈತರ ಮಕ್ಕಳೆಲ್ಲ ಮುಂದೆ ಯಾಕೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇದು ಮಾಡಿದೆ.
ಈಗ ಮೇಕೆಗಳಿಗೆ ಫುಡ್ ಏನ್ ಕೊಡ್ತಾ ಇದೀರ ಸರ್ ನೀವು?
ಸರ್, ಬೆಳಿಗ್ಗೆ ರಾಗಿ ಹುಲ್ ಕೊಡ್ತೀನಿ. ಆಮೇಲೆ ನಂತರ ಮಧ್ಯಾಹ್ನ ಸಪ್ಪೆ ಕಡ್ಡಿ, ಇಬ್ನಿ ಕಡ್ಡಿ ಅಂತ ಬರುತ್ತೆ, ಹಿಂಗಾರು ಜೋಳ.
ಹಾ ಹಾ.
ಅದನ್ನಾದ ನಂತರ ನಾನು ಮೇಯಕ್ಕೆ ಬಿಡ್ತೀನಿ.
ಮೇಯಕ್ಕೆ ಆಚೆ ಬಿಡ್ತೀರಾ?
ಹೌದು, ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಬಿಡ್ತೀನಿ.
ಹಾ
ರೌಂಡ್ಸ್ ಹಾಕ್ಕೊಂಡ್ ಬಂದು ಮತ್ತೆ ಅದಕ್ಕೆ ಮೆಕ್ಕೆಜೋಳ ಹಿಂಡಿ, ಕಡಲೆಕಾಯಿ ಹಿಂಡಿ, ಮತ್ತು ಬೂಸ, ಈ ಥರ ಮೂರನ್ನು ಮಿಕ್ಸ್ ಮಾಡಿ ಕ್ರೇಟಲ್ಲಿ ಹಾಕ್ತೀನಿ.
ಹಾ. ಹ್ಮ್ ಹ್ಮ್. ಇದಕ್ ನಿಮ್ಮ ಏನ ಕಾಯಿಲೆ ಆಗ್ಲಿ ಇವೆಲ್ಲ ಯಾವ ತರ?
ಸರ್, ಅದಕ್ಕೆಲ್ಲ ಮೆಡಿಸಿನ್ ನಾನು ಮಾಡ್ತಾಯಿದ್ದೀನಿ.
ಮೆಡಿಸಿನ್ ಯಾವ ತರ ಗುರುತಿಸ್ತೀರಾ ಸರ್ ನೀವು? ಒಂದು ಕಾಯಿಲೆ ಬಂತು ಅಂದ್ರೆ ನಿಮ್ಗೆ ಯಾವ ತರ ಗೊತ್ತಾಗುತ್ತೆ ಒಂದು?
ಸರ್, ಈಗ ಕೆಮ್ತಾ ಇದ್ದಾವೆ ಅಂದರೆ ಧೂಳು ಅಥವಾ ಮೇವಿನಲ್ಲಿ ಎಫೆಕ್ಟ್ ಐತೆ ಅನ್ನೋ ಉದ್ದೇಶ ನೋಡ್ಬಿಟ್ಟು ಪ್ಯಾರಾಮಿಷನು ಮತ್ತು ಸುಮಾರು ಥರ ಇಂಜೆಕ್ಷನ್ನ ಮಾಡೋಕ್ಕೆ ನಾನು ಎಲ್ಲ ಥರದ್ದು ಕಿಟ್ಟನ್ನು ಮಡಗಿದ್ದೀನಿ.
ಹಾ.
ಸರ್, ನೀವು ಈಗ ನಾಟಿದ್ ಬಿಟ್ಟು ಬೀಟಲ್ ಸಾಕೋ ಉದ್ದೇಶ ಸರ್?
ಸರ್, ನಾಟಿ ಬೆಳವಣಿಗೆ ಕಡಿಮೆ, ಅಂದರೆ ಬೀಟಲ್ ಇದೆಯಲ್ಲ, 6 ತಿಂಗಳಿಗೆ ಒಂದ್ಸತಿ ಅದು ಗ್ರೋತಿಂಗು ಜಾಸ್ತಿಯಾಗಿ ಬರ್ತಾ ಇರುತ್ತೆ.
ಹಾ ಹಾ ಇಂಪ್ರೂವ್ಮೆಂಟ್.
ಆ ಉದ್ದೇಶ ನಾವು ನಾಟಿ ಬಿಟ್ಟು ಹೈಬ್ರಿಡನ್ನು ನಾವು ಮಾಡ್ತಾ ಇದ್ದೀವಿ.
ಹಾ
ಸರ್, ಈಗ ನೀವು ಅಪ್ಪಾಜಿ ಕಾಲದಲ್ಲಿ ಕುರಿ ಸಾಕ್ತಿದ್ರಲ್ವಾ?
ಹೌದು
ಕುರಿ ಬಿಟ್ಟು ನೀವು ಮೇಕೆ ಚಾಯ್ಸ್ ಮಾಡಕ್ಕೆ ಏನ್ ಕಾರಣ?
ಸರ್, ಕುರಿಗೂ ಮೇಕೆಗೂ ಭಾಳ ಅಜಗಜಾಂತರ ಐತೆ. ಮೇಕೆ ಹಲವಾರು ಥರದ ಮೇವನ್ನು ತಿನ್ನುತ್ತೆ, ಒಳ್ಳೆ ಮೆಡಿಸಿನ್ನು. ಮೇಕೆ ಮಾಂಸ ಅಂತಂದರೆ ಎಲ್ಲ ಜನನೂ ಇಷ್ಟಪಡ್ತಾರೆ, ಆದರೆ ಕುರಿ ಮಾಂಸನ ಇಷ್ಟಪಡಲ್ಲ. ಅದು ಶೀತ ಪ್ರಾಣಿ, ಕುರಿ ಶೀತ ಪ್ರಾಣಿ, ಮೇಕೆ ಉಷ್ಣ ಪ್ರಾಣಿ. ಆ ಉದ್ದೇಶ ನಾವು ಕುರಿನ ಸಾಕೋದು ಬಿಟ್ಟು ಮೇಕೆಗಳನ್ನ ಸಾಕ್ತಾ ಇದ್ವಿ.
ಈ ಮೇಕೆ ಎಲ್ಲ ಬೀಟಲ್ ಎಲ್ಲಿಂದ ತಂದ್ರಿ ಸರ್ ನೀವು?
ಸರ್, ನಮ್ಮ ಹುಡುಗ ಸಿರಾದಿಂದ ತರಿಸಿದ್ರು, ಮತ್ತೆ ತಮಿಳ್ನಾಡಿಂದ ಫಾರಮ್ನಿಂದ.
ತಮಿಳ್ನಾಡಿಂದ. ನೀವು ಈ ಶೆಡ್ ಸ್ಟಾರ್ಟ್ ಮಾಡಿದಾಗ ಎಷ್ಟಿದು ಸರ್ ಮರಿ?
ಸರ್, ಈಗ ನಾವು ಈ ಶೆಡ್ಡನ್ನು ಸ್ಟಾರ್ಟ್ ಮಾಡಿದಾಗ 8 ಮೇಕೆಗಳಿದ್ದು ನಾಟಿ.
ಹಾ
ಒಂದು ಓತ ಅಂದರೆ ಬೀಟಲ್ ಓತನ್ನ ಫಾರಮ್ನಿಂದ ತಗೊಂಬಂದು ನಾಟಿಗೆ ಕ್ರಾಸ್ ಮಾಡಿ, ಆಗ 8 ಇದ್ದವು, ಈಗ 65 ಮೇಕೆಗಳಾಯ್ತು.
ಹಾ ನಿಮಗೆ ಆ ಮೇಕೆಯಿಂದ ಒಳ್ಳೆ ಆದಾಯ ಬರ್ತಾ ಇದೆ.
ಖಂಡಿತ ಖಂಡಿತ ಸರ್,
ನೀವೀಗ ಬೆಂಗಳೂರಲ್ಲಿ ದುಡಿಯೋಕ್ಕಿಂತ ಇಲ್ಲಿ ನೀವು ಸ್ವಾವಲಂಬಿಯಾಗಿ ನಿಮ್ ಕಾಲಿ ಮೇಲೆ ನೀವು ನಿಂತಿದ್ದೀರಾ
ಖಂಡಿತ. ನಾವು ಅಲ್ಲಿ ಬೆಂಗಳೂರಿಗೂ ಈ ಜೀವನಕ್ಕೂ ನಮಗೆ ಸುಖ ಜೀವನ ಅಂತ ನಾನು
ಭಾವಿಸ್ತಾ ಇದೀರಾ.
ಹೌದು,
ಈಗ ಬೆಂಗಳೂರಲ್ಲಿ ದುಡಿತಾರೆ ಯುವಕರಿಗೆ ನೀವ್ ಹೇಳ್ಬೋದು, ನಾನು ಹಿಂಗೆ software company ಕೆಲಸ ಮಾಡ್ಕೊಂಡಿದ್ದು ಈಗ ಬಂದು ಇಲ್ಲಿ ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀನಿ, ಆರಾಮಾಗಿ ತೃಪ್ತಿಕರವಾದ ಜೀವನ ಮಾಡ್ತಾ ಇದ್ದೀನಿ ಅಂತ.
ಖಂಡಿತ. ನಮ್ಮ ಮನೆ ಮಂತನ ಎಲ್ಲ ಚೆನ್ನಾಗಿ ಸೌಖ್ಯವಾಗೈತಿ.
ಈ ಮೇಕೆಯಿಂದ ನೀವು ಜೀವನ ಕಲ್ಪಿಸ್ಕೊಂಡಿದ್ದೀರಾ.
ಹೌದು ಹೌದು ಹೌದು
ಇದು ಎಲ್ಲ ಫುಡ್ ನೀವೇ ಬೆಳ್ಕಂತ ಇದೀರಾ, ಹೊರಗಡೆಯಿಂದ ತರಿಸ್ತಾ ಇದ್ದೀರಾ?
ಸರ್, ನಮ್ಮಲ್ಲಿ ಫುಡ್ಡನ್ನು ಮೆಕ್ಕೆಜೋಳನ ಹೊರಗಡೆಯಿಂದ ತರಿಸ್ತೀನಿ, ಬೂಸನ್ನ.
ಹಾ
ಇಲ್ಲಿ ರಾಗಿ ಹುಲ್ಲು ಮತ್ತು ಇಬ್ಣಿ ಕಡ್ಡಿ ಅಂದರೆ ಹಿಂಗಾರು ಜೋಳ ಮತ್ತು ಹುಳ್ಳಿ ಹುಟ್ಟು, ಹುಳ್ಳಿಕಾಳನ್ನು ಬೆಳ್ಕೊಂತೀನಿ.
ಹಾ ಹಾ
ಹುಳ್ಳಿಕಾಳನ್ನು ಮಿಲ್ ಮಾಡಿಸ್ಬಿಟ್ಟು ಅದನ್ನು ಹಂತ ಹಂತವಾಗಿ ಕ್ರೇಟ್ಗೆ ಹಾಕ್ತೀನಿ.
ಹಾ
ಇದನ್ನು ನಾವು ಸ್ವಂತ ಬೆಳ್ಕೊಂತ ಇದ್ವಿ
ನೀವೇ ಸ್ವಂತ ಬೆಳೀತಾ ಇದ್ದೀರಾ. ಗೊಬ್ಬರ ಎಲ್ಲ ಏನ್ ಮಾಡ್ತಾ ಇದ್ದೀರಾ? ಹೊರಗಡೆ ಕೊಡ್ತಾ ಇದ್ದೀರಾ ಇಲ್ಲ ನೀವೇ ಯೂಸ್
ಸರ್. ಮುಂಚೆ ಕೊಡ್ತಾ ಇದ್ದು, ಈಗ ನಾನು ನಮ್ಮದು ತೆಂಗಿರಲಿಲ್ಲ, ಇವಾಗ ತೆಂಗು ಮತ್ತು ಅಡಿಕೆ ಬಾಳೆ ಇಟ್ಟಿದ್ದೀನಿ.
ಹಾ ಹಾ
ನಮ್ಮದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ.
ನೀವು ಇದರಿಂದ ಈಗ ನಿಮ್ ತೋಟಕ್ಕೆ ಗೊಬ್ಬರನೂ ಯೂಸ್ ಮಾಡ್ಕೊಂತ ಇದೀರಾ.
ಹೌದು
ಮುಂಚೆ ಎಲ್ಲ ಎಷ್ಟು ಕೊಡ್ತೀರಿ ಸರ್ ಗೊಬ್ಬರ?
ಸರ್, ಒಂದು ಲೋಡು ಅಂದರೆ 6,000-6,500 ಕೊಡ್ತಾಯಿದ್ವು.
ಹಾ
ಈಗ 8,000 ರೂಪಾಯಿ ಆಗಿದೆ ಮೇಕೆ ಗೊಬ್ಬರ. ಕುರಿ ಗೊಬ್ಬರಕ್ಕಿಂತಲೂ ಮೇಕೆ ಗೊಬ್ಬರನ ಇಷ್ಟಪಡ್ತಾರೆ ಜನ. ಹಂಗಾಗಿ ನಾನು ಈಗ ಏನು ಕೊಟ್ಟಿಲ್ಲ, ಅದನ್ನ ನಂಬದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಸರ್. ಅದು 1ರಿಂದ 2 ಮರಿ ಹಾಕುತ್ತೆ, ಆದರೆ ವರ್ಷಕ್ಕೆ 2 ಸತಿ ಮರಿ ಹಾಕುತ್ತೆ.
ಹಾ
2-2 ಮರಿನ 4 ಮರಿ ಕೊಡುತ್ತೆ ವರ್ಷಕ್ಕೆ.
ವರ್ಷಕ್ಕೆ 4 ಮರಿ ಬರ್ತವೆ.
ಹೌದು
ಅದು ಪೀರಿಯಡ್ ಹೆಂಗಿರುತ್ತೆ ಸರ್? ಎಷ್ಟು ವರ್ಷ, ಎಷ್ಟು ತಿಂಗಳಿಗೆ ಒಂದ್ ಮರಿ ಬರುತ್ತೆ, ಎರಡ್ ಮರಿ?
ಸರ್, 6 ತಿಂಗಳಿಗೆ ಬಂದರೆ ಒಳ್ಳೇದು.
ಹ್ಮ್.
ಅಂದರೆ 6 ತಿಂಗಳಿಗೆ ಬರ್ತಲ್ಲ, ಒಳ್ಳೆ ಪುಷ್ಟವಾಗಿ ಗಟ್ಟಿಮುಟ್ಟಾಗಿರುತ್ತೆ.
ಹಾ.
ಒಂದು ಮರಿ ಹಾಕಿದ್ರೆ ಒಳ್ಳೆ ಗಟ್ಟಿಯಾಗಿರುತ್ತೆ. 2 ಮರಿ ಅದು ಸೂಪರೇ. ಅಂದರೆ 3 ಮರಿ 4 ಮರಿ ಆಗುತ್ತಲ್ಲ, ಅದು ಕ್ವಾಲಿಟಿ ಇರಲ್ಲ, ಅಂದರೆ ಸ್ಟ್ರೆಂತ್ ಇರಲ್ಲ.
ಹಾ.
ಅಂದರೆ ಹಾಲಾಗದೆ ಇರೋದ್ರಿಂದ ಮ್ಯಾಕಿನೂ ವೀಕ್ ಆಗುತ್ತೆ, ಮತ್ತೆ ಮರಿನೂ ಸುಮಾರು ಸತ್ತು ಕೆಟ್ಟೋಗಿದ್ದಾವೆ.
ಈಗ ನಿಮ್ ಶೆಡ್ ಅಲ್ಲಿ ಆ ತರ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ? ಸತ್ತಿರೋದು ಇಲ್ಲ ಲಾಸ್ ಆಗಿರೋ ಅಂತದ್ದು?
ಖಂಡಿತ ಆಗಿದೆ ಸರ್. ನಾನು ಬೀಟಲ್ಲಿ ತಗೊಂಬಂದಾಗ ಲಾಂಗ್ ರೂಟು ಕಾರಲ್ಲಿ ಹಾಕೊಂಬಂದ್ವಿ.
ಹ್ಮ್.
ಅದು ಲಾಂಗ್ ಜರ್ನಿ ಮಾಡಿದ್ರಿಂದವ ಅದು ಈಟು ಆಗಿಯೋ ಅಥವಾ ಲಾಂಗ್ ಜರ್ನಿ ಆಗಿಯೋ ಕಂದು ಮರಿನ ಅಂದರೆ 4 ತಿಂಗಳಿಗೆ ಅದು ಅಬೋಷನ್ ಆಗಿದೆ.
ಹ್ಮ್.
ಈಗ ಮೊನ್ನೆ ಮೊನ್ನೆ ಈ ಶೆಡ್ಡಿಗೆ ಬಂದಮೇಲೆ ಆಗಿದೆ.
ಇಲ್ಲ, ಅದನ್ ಬಿಟ್ಟು ನಿಮಗ್ ಬೇರೆ ಯಾವ್ದಾದ್ರು ಮರಿ ಆ ತರ ಡೆತ್ ಆಗಿರೋ?
ಇಲ್ಲ ಸರ್, ಆ ಥರ ಏನಿಲ್ಲ.
ಆ ತರ ಯಾವ್ದು ಇಲ್ಲ.
ಇಲ್ಲ ಇಲ್ಲ, ಆ ಥರ ಈಗ ಇದು ನೆಲ್ಪಟ್ಟು ಹೊಡಿತವೆ ಅಥವಾ ಶ್ಲೋಕ ಆಗುತ್ತೆ, ಅಂಥವಕ್ಕೆಲ್ಲ ನಾನು ಮೆಡಿಸಿನ್ ಮಾಡ್ತೀನಿ.
ನೀವು ಮೆಡಿಸಿನ್ ಮಾಡೋದ್ರಿಂದ ಆ ತರ ಏನು ಪ್ರಾಬ್ಲಮ್.
ಹೌದೌದು, ಅದಕ್ಕೆ ಬರದ ರೀತಿಲಿ ಬಾರದ ರೀತಿಲಿ ನಾನು ಮೆಡಿಸಿನ್ ಮಾಡ್ತಾ ಇದ್ದೀನಿ, ಆ ಥರ ಬರ್ತಾ ಇಲ್ಲ.
ಈಗ ಲೋಕಲ್ ನೀವು ಇಲ್ಲಿ ಮಾರ್ಕೆಟ್ ಮಾಡ್ತಿಲ್ಲ ಅಂದ್ರಲ್ಲ, ಇಲ್ಲಿ ಯಾರು ಅಕ್ಕಪಕ್ಕ ದೂರರು ಬಂದು ಮರಿ ಕೇಳಿ ಕೊಡ್ತೀರಾ?
ಖಂಡಿತ ಸಾಕಾಣಿಕೆ ಕೊಡ್ತೀವಿ.
ಸಾಕಾಣಿಕೆ ಕೊಡ್ತೀರಾ?
ಹೌದು.
ಕಟಾವಿಗೆ ಕೊಡಲ್ಲ?
ಇಲ್ಲ ಇಲ್ಲ ಇಲ್ಲ.
ಕಟಾವಿಗೆಲ್ಲ
ಈಗ ಸರ್ ರಂಜಾನು ಅಥವಾ ಬಕ್ರಿ ಹಬ್ಬ ಬರ್ತವೆ, ದೀಪಾವಳಿ, ಆಯುಧ ಪೂಜೆ ಹಿಂಗೆಲ್ಲ ಬರ್ತಾವಲ್ಲ, ಕೊಡ್ತೀವಿ
ನೀವು ಆಯಾ ಟೈಮಲ್ಲಿ ಅಷ್ಟೇ ಮಾರೋದು, ಯಾವಾಗ್ಲೂ ಮಾರಾಟ ಇಲ್ಲ.
ಖಂಡಿತ. ಇಲ್ಲ ಇಲ್ಲ ಸರ್, ಅಂದ್ರೆ ಸಾಕಕ್ಕೆ ಯಾವಾಗ ಬೇಕಾದ್ರೂ ನಾವು ಕೊಡ್ತೀವಿ.
ಹಾ, ಸಾಕಾಣಿಕೆಗೆ ಯಾವಾಗ ಬೇಕಾದ್ರೂ ಕೊಡ್ತೀರಾ?
ಹೌದು ಹೌದು,
ಮಟನಿಗಾದ್ರೆ ಟೈಮಿಂಗ್ ನಿಮಗೆ ರೇಟ್ ಅನುಕೂಲ ಆಗೋ ತರ ಮಾಡ್ತೀರಾ.
ಹಬ್ಬ ಹಬ್ಬ ಹೌದು ಹೌದು ಹೌದು. ರೈಟು ಅಂದರೆ ನಮಗೂ ಒಂದು ನಾಲ್ಕು ಕಾಸು ಸಿಗ್ಬೇಕು, ಅವರು ತಗೊಂಡೋದವ್ರು ಅವರು ಚೆನ್ನಾಗಿರ್ಬೇಕು, ಆ ಉದ್ದೇಶ.
ನೀವು ಕಷ್ಟಪಟ್ಟದಕ್ಕೆ ಪ್ರತಿಫಲ ಸಿಗ್ಬೇಕು.
ಹೌದು ಹೌದು.